ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಿನ್ನೆ ತಾನೇ kea KSETಗೆ ಹೊಸ ಅಧಿಸೂಚನೆಯನ್ನು ಪ್ರಕಟಣೆ ಮಾಡಿದ್ದಾರೆ ಅವರು. KSET ಪರೀಕ್ಷೆ ಬರ್ತಕ್ಕಂತಹ ಹೊಸ ಅಭ್ಯರ್ಥಿಗಳು KSET ಕುರಿತಾದ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಗೊಂದಲಗಳು ಅವ್ರ ತಲೆಯಲ್ಲಿರ್ತವೆ. ಅವೆಲ್ಲವನ್ನು ಇವತ್ತು ನಾವು ದೂರ ಮಾಡೋಣ, ಒಂದೊಂದಾಗಿ ಹೇಳೋಣ. ಇವತ್ತು KSET ಅಂತಂದರೆ ಏನು, KSET ಪರೀಕ್ಷೆನ ಯಾಕೆ ಬರಿಬೇಕು, KSETಗೆ ಅರ್ಹತೆಗಳೇನೇನಿದಾವ, KSETಗೆ ವಯಸ್ಸಿನ ಮಿತಿ ಏನಾದರೂ ಇದೆಯಾ, ಪ್ರಮುಖ ದಿನಾಂಕಗಳು ಯಾವಿದ್ದಾವೆ, ಪರೀಕ್ಷಾ ವಿಧಾನ ಹೇಗಿದೆ, KSET ಪಠ್ಯಕ್ರಮ ಹೇಗಿದೆ ಅನ್ನೋದನ್ನು ಇವತ್ತು ನಾವು ಕಂಪ್ಲೀಟಾಗಿ ನೋಡೋಣ. ಮೊದಲನೇದಾಗಿ KSET ಅಂದರೆ ಏನು? KSET ಅಂತಂದರೆ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಂತಂದರೆ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ. ಕರ್ನಾಟಕ ರಾಜ್ಯದಲ್ಲಿ ಪದವಿ ಮತ್ತು ವಿಶ್ವವಿದ್ಯಾಲಯಗಳ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅಭ್ಯರ್ಥಿಗಳ ಅರ್ಹತೆಯನ್ನು ನಿರ್ಣಯಿಸುವಂಥ ಒಂದು ರಾಜ್ಯದ ಪ್ರಮುಖ ಪರೀಕ್ಷೆ. ಫ್ರೆಂಡ್ಸ್, ಇದು ಬರೀ ಆಯ್ಕೆ ಪರೀಕ್ಷೆ ಅಲ್ಲ, ಇದು ಕೇವಲ ಅರ್ಹತಾ ಪರೀಕ್ಷೆ. ಒಟ್ಟು ಮೂವತ್ತ್ಮೂರು ವಿಷಯಗಳಿಗೆ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಫ್ರೆಂಡ್ಸ್, ಮೊದಲೆಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ನೋಟಿಫಿಕೇಷನ್ ತನಕ ನೋಡೋದಾದರೆ ನಲವತ್ತೊಂದು ವಿಷಯಗಳಿಗೆ ಅವರು ನೋಟಿಫಿಕೇಷನನ್ನು ಮಾಡ್ತಿದ್ರು. ಈಗ ಮೂವತ್ತು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತ್ಮೂರು ವಿಷಯಗಳಲ್ಲಿ ಮೂವತ್ತ್ಮೂರು ವಿಷಯಗಳಿಗೆ ಪರೀಕ್ಷೆಯನ್ನು ನಡೆಸಲಾಗುತ್ತಂತ ಅವರು ಹೇಳಿದ್ದಾರೆ. ನೆಕ್ಸ್ಟ್, ಯಾಕೆ KSET ಪರೀಕ್ಷೆ ಬರಿಬೇಕು ಅಂತ ಹೇಳಕ್ಕೆ ತಲೆಯಲ್ಲಿ ಇರ್ತೈತಿ. ಯಾಕೆ KSET ಪರೀಕ್ಷೆ ಬರಬೇಕು ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಪದವಿ ಮತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಅಂತಂದರೆ ಯೂನಿವರ್ಸಿಟಿಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ KSET ಒಂದು KSET ಅರ್ಹತೆ ಕನಿಷ್ಠ ಅವಶ್ಯಕತೆಯಾಗಿದೆ. ಅಂತಂದರೆ ಈ ಸದ್ಯ ನಾವು ಟೀಚರ್ ಪೋಸ್ಟಿಗೆ ಹೋಗಬೇಕು ಅಂತಂದರೆ T E T C E T ಅಂತ ಹೆಂಗೆ ಬರಿತೀವಲ್ಲ, ಸೊ ಹಾಗಾಗಿ ಇದು ಒಂಥರ ಟಿ ಇ ಟಿ ಎಕ್ಸಾಮ್ ಇದ್ದಂಗೆ. ಇದು KSET ನಾವು ಪಾಸ್ ಆದತ್ತಂದರೆ ಫಸ್ಟ್ ಸ್ಟೆಪ್ ಕ್ಲಿಯರ್ ಮಾಡ್ಕೊಂಡಂಗೆ. ಮತ್ತು ಸೆಕೆಂಡ್ ಅಂತಂದರೆ ಪಿ ಎಚ್ ಡಿ ಮಾಡಲಿಕ್ಕೆ ಏನೈತಿ ಮೊದಲ ಆದ್ಯತೆ. ಪಿ ಎಚ್ ಡಿ ಮಾಡ್ಬೇಕಂತ ಯಾರ್ಯಾರು ಅಂದ್ಕೊಂಡಿರ್ತಿರಲ್ಲ ಅವರು ಎಂಟ್ರೆನ್ಸ್ ಟೆಸ್ಟ್ ಅಂತ ಕಂಡಕ್ಟ್ ಮಾಡ್ತಾರೆ. KSET ಪಾಸ್ ಆದವ್ರಿಗೆ ಅದು ಎಂಟ್ರೆನ್ಸ್ ಟೆಸ್ಟ್ ಬರೆಯುವ ಅವಶ್ಯಕತೆ ಇರೋದಿಲ್ಲ, ಅವರು ಡೈರೆಕ್ಟಾಗಿ ಸೀಟ್ ಇರ್ತೈತಿ. ಮತ್ತು ಡಿಗ್ರಿ ಕಾಲೇಜ್ನೊಳಗೆ, ಗೌರ್ಮೆಂಟ್ ಡಿಗ್ರಿ ಕಾಲೇಜ್ನೊಳಗೆ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಲಿಕ್ಕೆ KSET ಒಂದು ಪ್ರಮುಖ ಪ್ರಮುಖ ಮತ್ತು ಕಡ್ಡಾಯ ಮಾನದಂಡ ಆಗೈತಿ. KSET ಪಾಸ್ ಆದ್ರೆ ಮಾತ್ರ ಅವರು ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವರು ಆಯ್ಕೆಯನ್ನು ಮಾಡ್ಕೋತಾರೆ. ನೆಕ್ಸ್ಟ್, ಪರೀಕ್ಷೆಯನ್ನು ಯಾರು ನಡೆಸ್ತಾರೆ? ಪರೀಕ್ಷೆನ ಯಾರು ನಡೆಸ್ತಾರೆ ಅಂತಂದರೆ ಪರೀಕ್ಷೆಯನ್ನು kea ನಡೆಸ್ತೈತಿ. ಪರೀಕ್ಷೆಯನ್ನು kea ನಡೆಸ್ತೈತಿ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂಥೇಳಿ. ಮೊದಲೆಲ್ಲ ಯಾರು ನಡೆಸ್ತಿದ್ರು ಅಂತಂತಂದರೆ ಮೈಸೂರು ಯೂನಿವರ್ಸಿಟಿ ನಡೆಸ್ತಿತ್ತು. ಈಗ ಮೂರು ಸಲ ಆಯಿತು ಇದು kea ನಡೆಸ್ಲಿಕತ್ತಾರ.
ನೆಕ್ಸ್ಟ್ ಅರ್ಹತೆ ಏನು? KSET ಪರೀಕ್ಷೆ ಬರಿಬೇಕಂತಂದ್ರೆ ಏನೆಲ್ಲ ಅರ್ಹತೆಗಳಿರಬೇಕು ಅಂತಂದರೆ, ಮಾನ್ಯತೆ ಪಡೆದ ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿ ಪಡೆದಿರಬೇಕು ಅಂತಂದರೆ ಮಾಸ್ಟರ್ ಡಿಗ್ರಿಯನ್ನು ಇಲ್ಲಿ ಕಂಪ್ಲೀಟ್ ಮಾಡಿರಬೇಕು. ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಥಮ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅರ್ಹ ಅರ್ಹರಾಗಿರ್ತಾರೆ. ಅಂತಂದರೆ ಮಾಸ್ಟರ್ ಡಿಗ್ರಿಯನ್ನು ಓದ್ತಿರ್ತಾರೆ ಫಸ್ಟ್ ಸೆಮಿಸ್ಟರ್ ಮತ್ತು ಫಸ್ಟ್ನೇ ವರ್ಷ ಮತ್ತು ಎರಡನೇ ವರ್ಷದಲ್ಲಿ ಏನು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿರ್ತಾರಲ್ಲ ಸ್ನಾತಕೋತ್ತರ ಪದವಿಯೊಳಗೆ, ಅವರು ಕೂಡ ಪರೀಕ್ಷೆನ ಬರಲಿಕ್ಕೆ ಅರ್ಹರಾಗಿರ್ತಾರೆ. ಆದರೆ ಕೆಲವೊಂದು ಕಂಡೀಷನ್ ಇದ್ದಾವೆ. ಸ್ನಾತಕೋತ್ತರ ವಿಷಯದಲ್ಲಿ ತೆಗೆದುಕೊಂಡಂಥ ವಿಷಯಗಳಿಗೆ ಮಾತ್ರ ಅವರು ಪರೀಕ್ಷೆನ ಬರಲಿಕ್ಕೆ ಅರ್ಹರಾಗಿರ್ತಾರೆ. ಒಬ್ಬ ಒಬ್ರು ಏನು ಮಾಡಿರ್ತಾರೆ, ಒಬ್ಬ ಪರ್ಸನ್ನ ಮಾಸ್ಟರ್ ಡಿಗ್ರಿಯನ್ನು ಎರಡು ಮೂರು ವಿಷಯದಲ್ಲಿ ಮಾಡಿರ್ತಾರೆ ಅಂತಂದರೆ social work, social science, women study ಅಂತ ಮಾಡಿರ್ತಾರಲ್ಲ, ಇಲ್ಲಿ ಎಲ್ಲವನ್ನು ಬರೀಲಿಕ್ಕೆ ಅವಕಾಶ ಇರೋದಿಲ್ಲ. ಅವರು ಒಂದೇ ಒಂದು ಒಂದೇ ಒಂದು ಸಬ್ಜೆಕ್ಟಿಗೆ ಮಾತ್ರ ಅವರು ಬರಿಬೋದು. ಈಗ ಸೋಷಿಯಲ್ ವರ್ಕ್ ಅಂತ ನೀವು ಸೋಷಿಯಲ್ ವರ್ಕ ಸೋಷಿಯಾಲಜಿ ತಗೊಂಡಿದ್ರೆ ಸೋಷಿಯಲ್ ವರ್ಕ್ ಒಂದು ಒಂದನ್ನೇ ಪರ್ಟಿಕ್ಯುಲರ ಒಂದು ಸಬ್ಜೆಕ್ಟನ್ನು ಮಾತ್ರ ಆಯ್ಕೆ ಬರೀಲಿಕ್ಕೆ ಇಲ್ಲಿ ಅವಕಾಶ ಇರ್ತೈತಿ. ನೆಕ್ಸ್ಟ್ ನೋಡೋದಾದರೆ ವಯೋಮಿತಿ. KSET ಪರೀಕ್ಷೆ ಬರೀಲಿಕ್ಕೆ ಏನು ವಯೋಮಿತಿ ಐತಂದರೆ ವಯೋ ಯಾವುದೇ ವಯೋಮಿತಿ ಈ ಪರೀಕ್ಷೆಗೆ ಯಾವುದೇ ರೀತಿಯ ವಯೋಮಿತಿ ಇರೋದಿಲ್ಲ, ಇಂತಿಷ್ಟೇ ಏಜ್ ಲಿಮಿಟ್ ಇಲ್ಲ, ಯಾರು ಬೇಕಾದರೂ ಇದನ್ನು ಪರೀಕ್ಷೆ ಬರಿಬಹುದು. ನೆಕ್ಸ್ಟ್ ಪರೀಕ್ಷಾ ವಿಧಾನ ಹೇಗಿರ್ತೈತಿ ಅಂತಂದರೆ ಎರಡು ಪತ್ರಿಕೆಗಳಿರ್ತಾವ, ಪೇಪರ್ ಒನ್ ಮತ್ತು ಪೇಪರ್ ಟು. ಪತ್ರಿಕೆ ಒಂದು ಏನು ಒಳಗೊಂಡಿರ್ತೈತೆ ಅಂತಂದ್ರೆ ಇದು ಎಲ್ಲರಿಗೂ ಇರ್ತೈತಿ. ಇದು ಸಾಮಾನ್ಯ ಜ್ಞಾನವಿದ್ದು ಐವತ್ತು ಪ್ರಶ್ನೆಗಳಿರ್ತಾವೆ, ಐವತ್ತು ಪ್ರಶ್ನೆಗಳಿಗೆ ನೂರು ಅಂಕಗಳಿರ್ತಾವೆ, ಎಲ್ಲರೂ ಬರಿಬೋದು ಇದನ್ನು. ಇನ್ನೊಂದು ಪತ್ರಿಕೆ ಎರಡು, ಇದು ಪರ್ಟಿಕ್ಯುಲರ್ ಪೇಪರ್ ಕಡ್ಡಾಯ ಪ್ರಶ್ನೆ ಪತ್ರಿಕೆ, ನಿರ್ದಿಷ್ಟ ಯಾರು ಅವ್ರ ಸಬ್ಜೆಕ್ಟಿಗೆ ಇರ್ತೈತಿ ಇದು. ಇದು ನೂರು ಪ್ರಶ್ನೆ ಇರ್ತಾವೆ, ಎರಡು ನೂರು ಅಂಕಗಳು. ಇದು ಬಹು ಆಯ್ಕೆಯ ಪ್ರಶ್ನೆ ಇದ್ದು ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಇರ್ತೈತಿ. ಬಹು ಆಯ್ಕೆಯ ಪ್ರಶ್ನೆಗಳಿದ್ದು ಋಣಾತ್ಮಕ ಅಂಕ ಇರೋದಿಲ್ಲ, ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲವನ್ನು ಕೂಡ ನಾವಿಲ್ಲಿ ಟಿಕ್ ಮಾಡ್ಕೋತ ಹೋಗಬೇಕು. ಇಲ್ಲಿ ಮೂರು ತಾಸಿನ ಪೇಪರ್ ಇರ್ತೈತಿ. ಬಟ್ ಮೊದಲೆಲ್ಲ ಏನು ಮಾಡ್ತಿದ್ರು ಅಂತಂದ್ರೆ ಮೂರು ತಾಸಿಗೆ ಏನೈತಿ, ಒಂದು ಜಿ ಕೆ ಪೇಪರ್ ಆದ ಕೂಡಲೇ ಒಂದು ತಾಸು ಗ್ಯಾಪ್ ಕೊಡ್ತಿದ್ರು, ನೆಕ್ಸ್ಟ್ ಎರಡನೇ ಪೇಪರ್ ಕೊಡ್ತಿದ್ರು. ಬಟ್ ಹೋದ ಸಲ ಹೆಂಗೆ ಹಂಗೆ ಮಾಡಿಲ್ಲ ಅವರು. ಹೋದ ಸಲ ಏನು ಮಾಡಿದ್ದಾರೆ, ಎರಡು ಪೇಪರನ್ನು ಎಟ್ ಎ ಟೈಮ್ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಟೈಮ್ ಮ್ಯಾನೇಜ್ಮೆಂಟನ್ನು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಪ್ರಮುಖ ದಿನಾಂಕಗಳೇನೇನಿದಾವ ಅಂತಂದರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲಿಕ್ಕೆ ಇದು ಭಾಳ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭವಾದ ದಿನಾಂಕ ಅಂತಂದರೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭ ಆಗ್ತೈತಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ ಐತಿ ಅಂತಂದ್ರೆ ಹದಿನೆಂಟು ಅಂದರೆ ಸೆಪ್ಟೆಂಬರ್ ಹದಿನೆಂಟು ಲಾಸ್ಟ್ ಡೇಟ್ ಐತಿ. ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಯಾವುದಂತಂದರೆ ಸೆಪ್ಟೆಂಬರ್ ಹತ್ತೊಂಬತ್ತು. ಹಾಲ್ ಟಿಕೆಟ್ ಯಾವಾಗ ನೀಡ್ತಾರ ಅವರು ಅಂತಂದರೆ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ನೀಡ್ತಾರೆ. ಇನ್ನು ಎಕ್ಸಾಮ್ ಡೇಟ್ ಯಾವಾಗ, ಪರೀಕ್ಷಾ ದಿನಾಂಕ, ಇದು ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್, ನವೆಂಬರ್ ಎರಡು.
ಇದು ಪರೀಕ್ಷಾ ದಿನಾಂಕ ಐತಲ್ಲ, ಇದು ಭಾಳ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಅವರು ಯಾವತ್ತೂ ಕೆ ಇದವ್ರು ಏನು ಮಾಡ್ತಾರೆ, ಯಾವತ್ತೂ ಪರೀಕ್ಷೆ ದಿನಾಂಕವನ್ನು ಅವರು ಬದಲಾವಣೆ ಮಾಡೋದಿಲ್ಲ. ಭಾಳ ಏನೋ ಅನಿವಾರ್ಯ ಐತಿ ಅಥವಾ ಭಾಳ ಮಾಡ್ತಕ್ಕಂಥ ಪರೀಕ್ಷೆ ದಿನಾಂಕವನ್ನು ಬದಲು ಮಾಡ್ತಕ್ಕಂಥ ಸಂದರ್ಭ ಬಂದ್ರೆ ಮಾತ್ರ ಅಷ್ಟೇ ಬದಲಾಗ್ತಾರೆ, ಬದಲು ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟೇಜ್ ಇದು ತಾರೀಖು ಮಾತ್ರ ಎರಡೇ ಆಗಿರ್ತೈತಿ. ನೆಕ್ಸ್ಟ್ ಪಠ್ಯಕ್ರಮ ಏನಿರುತ್ತೆ ಫ್ರೆಂಡ್ಸ್, ಪತ್ರಿಕೆ ಒಂದರೊಳಗೆ ಏನಿರ್ತೈತಿ, ಹತ್ತು ಯೂನಿಟ್ ಇರ್ತಾವ. ಒಂದು ಯೂನಿಟ್ ಏನೈತಿ ಅಂತಂದ್ರೆ, ಒಂದು ನಿಮಿಷ, ಒಂದನೇ ಯೂನಿಟ್ ಏನಿರ್ತೈತಿ ಅಂತಂದ್ರೆ ಬೋಧನಾ ನೈಪುಣ್ಯತೆ, ಎರಡನೇ ಯೂನಿಟ್ ಸಂಶೋಧನಾ ನೈಪುಣ್ಯತೆ, ಮೂರನೇದು ಗ್ರಹಿಕೆ, ನಾಲ್ಕನೇದು ಸಂವಹನ, ಐದನೇದು ಗಣಿತದ ತಾರ್ಕಿಕತೆ ಅಂದರೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರ್ತಾವ, ಆರನೇದು ತಾರ್ಕಿಕ ಸಮಸ್ಯೆ, ಮೂ ಏಳನೇದು ದತ್ತಾಂಶ, ಎಂಟನೇದು I C T I C T, ಒಂಬತ್ತು ಜನತೆ ಅಭಿವೃದ್ಧಿ ಮತ್ತು ಪರಿಸರ, ನಾಲ್ಕು ಉನ್ನತ ಶಿಕ್ಷಣ ವ್ಯವಸ್ಥೆ. ಫ್ರೆಂಡ್, ಇದು ಪೇಪರ್ ಒನ್ ಅಂದರೆ ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಈ ಹತ್ತು ಯೂನಿಟ್ಗಳು. ಪೇಪರ್ ಟೂನಲ್ಲಿ ಕೂಡ ಹತ್ತು ಯೂನಿಟ್ಗಳು ಬರ್ತಾವೆ, ಅದು ಪರ್ಟಿ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಬರ್ತಾವೆ. ಫ್ರೆಂಡ್ಸ್, ಇಷ್ಟು ಸಿಲೆಬಸ್ ಇದೆ. ಇನ್ನೇನಾದರೂ ನಿಮಗೆ ಹೇಳಬೇಕು ಕೇಳಬೇಕು ಅನಿಸಿತ್ತು ಅಂತಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.